ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸಿನಿಮಾ ನಟಿಯರೇ ಆಗಲಿ, ಸೀರಿಯಲ್ ನಟಿಯರೇ ಆಗಲಿ, ಕೆಲವೊಬ್ಬರ ಪಾತ್ರಗಳು ಹಾಗೆ. ಅವರು ಸೀರಿಯಲ್ನಲ್ಲಿ ನಟಿಸದೇ ಇದ್ರೂ ಅವರು ನಟಿಸಿದ ಪಾತ್ರಗಳು ಅಚ್ಚಳಿಯದೆ ಉಳಿದು ಬಿಡುತ್ತೆ. ಅವರು ಮಾಡಿದ ಪಾತ್ರಗಳು ಸದಾ ನಮ್ಮನ್ನ ಕಾಡ್ತಾನೆ ಇರುತ್ತೆ. ಆತ್ಮೀಯರೇ, ನಿಮಗೆಲ್ಲ ನಟಿ Swathi ಅಂದಾಕ್ಷಣ ಥಟ್ಟಂತ ನೆನಪಾಗ್ಲಿಕ್ಕಿಲ್ಲ. ಅದೇ ಅಮೃತಧಾರೆ ಸೀರಿಯಲ್ನ ಅಪರ್ಣ ಅಂದಾಕ್ಷಣ ಈ ಮುದ್ದು ಮುಖ ಕಣ್ಮುಂದೆ ಬರುತ್ತೆ. ನಟಿ Swathi ಮೊದಲು ಚಿರಪರಿಚಿತರಾಗಿದ್ದೇ ಅಮೃತವರ್ಷಿಣಿ ಸೀರಿಯಲ್ ಮೂಲಕ. ಇದಾದ ಬಳಿಕ ಕೆಲವೊಂದು ಸೀರಿಯಲ್ಗಳಲ್ಲಿ ನಟಿಸಿದ್ದ Swathi ಕೆಲ ವರ್ಷಗಳ ಕಾಲ ಕಿರುತೆರೆಯಿಂದ ದೂರ ಉಳಿದುಬಿಟ್ಟಿದ್ರು. ಇದೀಗ ಮತ್ತೆ ಕಿರುತೆರೆಗೆ ಕಂಬ್ಯಾಕ್ ಮಾಡಿದ್ದಾರೆ. ನಟಿ Swathi ಅವರ ಹಿನ್ನೆಲೆ ಏನು? ಇವ್ರ ಗಂಡ ಏನ್ ಮಾಡ್ತಿದ್ದಾರೆ? ನಟಿ Swathi ಅವರ ಹಿನ್ನೆಲೆ ಬಗ್ಗೆ ನಿಮಗೆಲ್ಲ ಗೊತ್ತಿರಬಹುದು. ಆದ್ರೆ ಅವರ ಗಂಡ ಯಾರು, ಗಂಡ ಏನ್ ಮಾಡ್ತಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ Swathi ಅವರು ಆಕಸ್ಮಿಕವಾಗಿ ನಟಿಯಾದವರು. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಕೆಲವು ವರ್ಷಗಳ ಹಿಂದೆ ತೆರೆಕಂಡಿದ್ದ ಅಮೃತವರ್ಷಿಣಿ ಸೀರಿಯಲ್ ಮೂಲಕ ನಟಿ Swathi ಕಿರುತೆರೆಗೆ ಎಂಟ್ರಿ ಕೊಡ್ತಾರೆ. ನಟಿಯಾಗೋದಕ್ಕಿಂತ ಮೊದಲು ನಿರೂಪಕಿಯಾಗಿಯೂ ಕೆಲಸ ಮಾಡಿದ ಅನುಭವ Swathi ಅವರಿಗಿತ್ತು. ಇವರ ಫ್ರೆಂಡ್ ಸಹಾಯದಿಂದ ಅಮೃತವರ್ಷಿಣಿ ಸೀರಿಯಲ್ನಲ್ಲಿ ಚಾನ್ಸ್ ಪಡಿತಾರೆ. ಅಮೃತವರ್ಷಿಣಿ ಸೀರಿಯಲ್ನಲ್ಲಿ ನಟನೆ ಮಾಡ್ತಿದ್ದಾಗ ನಟನೆ ಬಗ್ಗೆ ಗಂಧ ಗಾಳಿ ಗೊತ್ತಿರಲಿಲ್ಲ. ಆದ್ರೆ ಅಮೃತವರ್ಷಿಣಿ ಸೀರಿಯಲ್ನಲ್ಲಿ ವಿಲನ್ ಪಾತ್ರದಲ್ಲಿ ಮಿಂಚಿ ಎಲ್ಲರ ಫೇವ್ರೆಟ್ ನಟಿಯಾಗೋಗ್ತಾರೆ. ಆತ್ಮೀಯರೇ, ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಅಮೃತಧಾರೆ ಸೀರಿಯಲ್ನಲ್ಲಿ Swathi ನಟನೆ ಮಾಡ್ತಿದ್ದಾರೆ. ಅಪರ್ಣ ಪಾತ್ರದ ಮೂಲಕ Swathi ಮನೆ ಮಾತಾಗಿದ್ದಾರೆ. ಆತ್ಮೀಯರೇ, ಈ ಸೀರಿಯಲ್ನಲ್ಲಿ ಗೌತಮ್ ಮತ್ತು ಭೂಮಿ ಪಾತ್ರ ಎಷ್ಟು ಇಂಪಾರ್ಟೆಂಟೋ ಹಾಗೆ ಅಪರ್ಣ ಪಾತ್ರ ಕೂಡ ಅಷ್ಟೇ ಜನಮೆಚ್ಚುಗೆ ಗಳಿಸಿದೆ. ಆತ್ಮೀಯರೇ, ನಿಜ ಜೀವನದಲ್ಲಿ Swathi ಅವರ ಲವ್ ಸ್ಟೋರಿ ಕೇಳಿದ್ರೆ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ. ಇವರದ್ದು ಒಂದು ಅದ್ಭುತ ಪ್ರೇಮ ಕತೆ. 9ನೇ ಕ್ಲಾಸ್ನಲ್ಲಿದ್ದಾಗಲೇ ಪಕ್ಕದ ಮನೆ ಹುಡುಗನನ್ನ ಲವ್ ಮಾಡ್ತಾ ಇದ್ರು ನಟಿ Swathi. ಚಿಕ್ಕ ವಯಸ್ಸಲ್ಲೇ ಲವ್ ಮಾಡಿದ ಹುಡುಗನನ್ನೇ ಮದುವೆ ಆಗ್ತಾರೆ ನಟಿ Swathi. Swathi ಪತಿ ಅನಿಲ್ ಕೂಡ ಕಿರುತೆರೆಯಲ್ಲೇ ಗುರುತಿಸಿಕೊಂಡವರು. ಇವರಿಬ್ರು ಸೂಪರ್ ಜೋಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿನ್ನರ್ ಕೂಡ ಆಗಿದ್ರು. ಆತ್ಮೀಯರೇ, ನಟಿ Swathi ಅವರ ಗಂಡ ಬಿಸ್ನೆಸ್ ಮ್ಯಾನ್ ಆಗಿದ್ದು ಕೆಲವೊಂದು ಸೀರಿಯಲ್ನಲ್ಲೂ ಕೂಡ ಬಣ್ಣ ಹಚ್ಚಿದ್ದಾರೆ. ಶಾಂತಂ ಪಾಪಂ ಎಪಿಸೋಡ್ನಲ್ಲಿಯೂ Swathi ಗಂಡ ಕಾಣಿಸ್ಕೊಂಡಿದ್ದಾರೆ. ಆತ್ಮೀಯರೇ, ಚಿಕ್ಕ ವಯಸ್ಸಲ್ಲಿ ಇಬ್ರು ಪರಸ್ಪರ ಪ್ರೀತಿಸ್ತಾ ಇದ್ರು. ಪ್ರೀತಿಸಿದ ಹುಡುಗನನ್ನೇ ಮದುವೆಯಾಗಿ ಇದೀಗ ನೆಮ್ಮದಿಯ ಬದುಕು ಕಂಡುಕೊಂಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.